ಅಲ್ಲ, ಕನಸಿಗೆ ತಣ್ಣೀರನ್ನು ಎರಚಿದವ ಆ ಸೂರ್ಯ ಸೇನ.
ಹ ಹ್ಮ್ ಹ್ಮ್ ಹ ಹ ಹ ಹ
ಕಾರ್ಯ ಮಾಡಿದಂತಹ ನೀವು ಯಾಕೆ ಹೀಗೆ ಮಾಡಿರಬಹುದು?
ಹ ಹ
ಓಹೋ, ನಿಮಗೂ ಅನ್ಯಾಯ ಆಗಿದೆ ಎನ್ನುವುದು ನನಗೆ ಅರ್ಥ ಆಯ್ತು.
ಹ ಸ್ಪಷ್ಟ ಆಯ್ತಲ್ಲ?
ಯಾಕೆ ಗೊತ್ತಾ?
ಹ ಹ
ಸಹಜವಾಗಿ ಹಿರಿಯ ಮಗನಿಗೆ ಅಧಿಕಾರ ಎನ್ನುವುದು ಸಿಗಬೇಕಿತ್ತು ಅಳಿಯ ಕಟ್ಟಿನ ಸಂಪ್ರದಾಯದಂತೆ.
ಹ್ಮ್ ಹ ಹ ನಿಲ್ಲಿಸುತ್ತಾನೆ ಆ ಸಂಪ್ರದಾಯವನ್ನ.
ಅದು ನಿಮ್ಮನ್ನ ತಪ್ಪಿ ನಿಮ್ಮ ತಂಗಿಗೆ ಹೋಯ್ತು. ಎಷ್ಟು ವರ್ಷ ಆಯ್ತೇನೋ ನಿಲ್ಲಿಸ್ತೇನೆ ನಿಲ್ಲಿಸ್ತೇನೆ ಹೇಳಲಿಕ್ಕೆ ಅರ್ಥ ಆಗ್ತದೆ ನನಗೆ.
ಏನು ಮಾಡುವ ಹೇಳು? ಆ ಆ ಆ
ದೊಡ್ಡ ಮುಂಡಾಸನ್ನ ಕಟ್ಟಿಕೊಂಡು ನಿಮ್ಮಷ್ಟಕ್ಕೆ ನೀವು ಹೋಗುತ್ತಾ ಹತ್ತರೊಟ್ಟಿಗೆ ಹನ್ನೊಂದಾಗಿ ಓಡಾಡ್ತಾ ಇದ್ದೀರಿ.
ಕಾಲ ಕಾಯ್ತಾ ಇದ್ದೇನೆ.
ಹಾಗಾಗಿ ಮಹಾರಾಣಿಯವರನ್ನು ಕೊಲ್ಲುವುದಕ್ಕಾಗಿ ಉಪಾಯವನ್ನು ಹೂಡಿದ್ರಿ.
ಆ ಹ್ಮ್ ಏನು?
ಸತ್ಯ ಹೇಳುವುದಾ, ಗುರಿ ಸರಿ ಇತ್ತು, ಆದ್ರೆ ಹೋಗುವ ದಾರಿ ಸರಿ ಇಲ್ಲದೆ ಹೋಯ್ತು.
ಹ ಗುರಿ ಸರಿ, ದಾರಿ ತಪ್ಪಿದೆ.
ಹೌದು, ಬಲುಜಾಣ ನರಿಯೊಂದು ಗಾರ್ತವನ ಸಹವಾಸವನ್ನು ಮಾಡಿ ತನ್ನ ಗುರಿಯನ್ನು ತಾನು ಮುಟ್ಟುವುದಕ್ಕೆ ಬಯಸಿದ್ರೆ ಅದು ಯಶಸ್ಸನ್ನು ಪಡೆಯುವುದಕ್ಕೆ ಸಾಧ್ಯ ಉಂಟಾ ಹೇಳಿ?
ಹ ಆ ಆ ಇಲ್ಲ.
ಈ ಒಳ್ಳೆ ಜಾಣ ನರಿ ಆ ಕತ್ತೆ ವೈಕುಂಠನನ್ನು ನಂಬಿ ಕಾರ್ಯವನ್ನು ಯಶಸ್ಸನ್ನು ಪಡೆಯುವುದಕ್ಕೆ ಮುಂದಾಗಿದೆ.
ಹ ಹ ಹ ನಾ ಕೆಟ್ಟ ಅವನು ಕಟ್ಕೊಂಡು.
ಹಾಗಾಗಿ ಯೋಚನೆ ಮಾಡಿ, ನಿಮ್ಮ ಗುರಿಯನ್ನು ನೀವು ಮುಟ್ಟಬೇಕು ಅಂತಾದ್ರೆ ಇನ್ನಾದರೂ ಕತ್ತೆ ಸಹವಾಸ ಬಿಡಿ, ಸ್ವಲ್ಪ ಒಳ್ಳೆ ಮತ್ತೊಂದು ನರಿಯನ್ನು ನೋಡಿ.
ಹ ಹ ಹ ಹ ಖಂಡಿತ. ಹ ಇದು ಬಂದದ್ದೀಗ ಶಿಶಿರ.
ಶಿಶಿರ. ಹಾ.
ಬಳಿರೆ ಬಾಲನೆ ಮೆಚ್ಚಿರೆ ಎತ್ತ ನಿನ್ನ ತಾಗಡ ಎತ್ತ ತದಿನ ತೋದೈ ತದಿನ ತೋದೈ ತದಿನ ತೋದೈ. ಬಳಿರೆ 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 ಬಾಲನೆ ಮೆಚ್ಚಿರೆ, ಬಳಿರೆ ಬಳಿರೆ ಬಾಲನೆ ಮೆಚ್ಚಿರೆ, ನಿನ್ನಾಸೆಯ ಬಾಳಿಗೆ ಜೊತೆಯಾಗುವೆ, ನಿನ್ನಾಸೆಯ ಬಾಳಿಗೆ ಜೊತೆಯಾಗುವೆ. ಕಾಲವ ಸಾಧಿಸಿ ರಾಜ್ಯವ ಕಬಳಿಸಿ, ಕಾಲವ ಸಾಧಿಸಿ ಕಾಲವ ಸಾಧಿಸಿ ರಾಜ್ಯವ ಕಬಳಿಸಿ, ಲೀಲೆಯಿಂದಲೇ ಪದವಿ ಏರುತ್ತ ಲೀಲೆಯಿಂದಲೇ ಪದವಿ ಏರುತ್ತ ಮೆರೆಯುವೆ. ಬಳಿರೆ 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 ಬಾಲನೆ ಮೆಚ್ಚಿದೆ. ಕಾಲವ ಸಾಧಿಸಿ ರಾಜ್ಯವ ಕಬಳಿಸಿ ಲೀಲೆಯಿಂದಲೇ ಪದವಿ ಏರುತ್ತ ಮೆರೆಯುವೆ, ಏರುತ್ತ ಮೆರೆಯುವೆ. ಬಳಿರೆ ಬಳಿರೆ ಬಳಿರೆ
ಬಳಿರ
ಬಳಿರೆ ಬಾಲನೆ ಮೆಚ್ಚಿದೆ. ಬಳಿರೆ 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 ಬಾಲನೆ ಮೆಚ್ಚಿದೆ ನಿನ್ನಾಸೆಯ ಬಾಳಿಗೆ ಜೊತೆ ಸಾಗುವೆ.
ಬಳಿರ ಬಳಿರ ಬಾಲನೆ ಮೆಚ್ಚಿದೆ.
ಗುರುತಿಸಿದ್ದಕ್ಕೆ ಧನ್ಯವಾದಗಳು.
ನಿನ್ನ ಮನದ ಇಂಗಿತವನ್ನ ಸ್ಪಷ್ಟವಾಗಿ ಅರಿತುಕೊಂಡಿದ್ದೇನೆ.
ಹಾ ಹಾ
ಕಾಲವ ಸಾಧಿಸಿ ಕಾಣುವ ಕುಮುದಪುರ ನನ್ನ ವಶವಾಗಬೇಕು.
ಹ್ಮ್ ಹಾ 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 ಹಾ
ಅದೇ ಕಾಲವನ್ನ ಕಾಯುತ್ತಿದ್ದವನು ಈ ನಾಗೇಂದ್ರ ಬಾಹು.
ಒಂದು ಸತ್ಯ ಹೇಳುವುದ, ಮೊದಲು ಬಂದಾಗ ಇಲ್ಲಿಯ ಪರಿಸ್ಥಿತಿಯನ್ನು ನೋಡಿ ನನಗನ್ನಿಸಿದ್ದೆ ಬೇರೆ.
ಏನು? ಹಾ,
ಈ ತೆಗೆದು ಹಾಕಿದ ಕೆಲಸ ಮಾಡಿದ ಪಾಪಿ ಮಗ ಯಾರು?
ಏ
ಅಂತ ಅಂದ್ಕೊಂಡಿದ್ದೆ.
ಆಹಾ,
ಆದ್ರೆ ನಿಮ್ಮ ನೋಡಿದ ಮೇಲೆ ಪಾಪ ಅನ್ಸೋದು, ಎಂತವ್ರು ಎಂತೆಂತ ಕೆಲಸ ಮಾಡೋ ಪರಿಸ್ಥಿತಿ ಬಂದೋಯ್ತು.
ಹೌದಾ ಅಲ್ವಾ?
ಹೇಗಿದ್ದ ಹೇಗಾದ ಗೊತ್ತಾ?
ಯೋಗ ಬೇಕಪ್ಪ, ಯೋಗ ಬೇಕು, ಕಾಲವನ್ನ ಕಾಯಬೇಕು.
ಹಾ ಹಾ
ಹುಡುಗ, ಯೋಚಿಸಬೇಡ, ಅನಾಥ ನೀನು, ಹಾಗಂತ ವಿಳಾಸ ಗೊತ್ತಿಲ್ಲ.
ಹಾ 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 ಹ್ಮ್
ತಂಗಿ ಆಶ್ರಯವನ್ನು ಕೊಟ್ಟಿದ್ದಾಳೆ ಉಳಿದುಕೊಳ್ಳುವುದಕ್ಕೆ, ಉದ್ಯೋಗ ಮಾತ್ರ ಕೊಟ್ಟಿಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ಹಾಗಂತ ನೀನು ನನ್ನ ಆಳಾಗಿ ದುಡಿದೆ ಅಂತಾದ್ರೆ ಆ ಸಂಬಳ ಎಷ್ಟು ಅಂತ ಕೇಳು.
ಹಾ ಛೇ, ನಿಮ್ಮಂತವ್ರ ಹತ್ರ ಎಲ್ಲ ಸಂಬಳ ಕೇಳುದಾ?
ಅಂದ್ರೆ ಧರ್ಮಕ್ಕೆ ಮಾಡ್ತೀಯಾ,
ಕೊಟ್ಟಷ್ಟು ದೇವ್ರ ಪ್ರಸಾದ ತಗೊಂಡು ಹೋದ್ರೆ ಆಯ್ತು.
ಕೊಟ್ಟದ್ದು ಸ್ವೀಕಾರ ಮಾಡ್ತೀಯಾ? ಒಳ್ಳೆಯದು, ಬಾ ಅಂತ ಬರಬೇಕು, ಹೋಗೋದು ಹೋಗ್ತಾ ಇರ್ಬೇಕು.
ಹ್ಮ್ ಹಾ ಹಾ ಹಾ
ಇದು ನಿನ್ನ ಕಾಯಕವಾಗಿರ್ಬೇಕು.
ಓ ಓ
ಹುಡುಗ, ನಾನು ಹೇಳ್ದ ಕೇಳ್ದೆ ಅಂತಾದ್ರೆ ನಿನ್ನ ಸ್ಥಾನ ಇಲ್ಲ ಅಲ್ವೋ?
ಹಾ ಮತ್ತೆ ಹಾ ಎಲ್ಲಿಗೆ?
ನಿನ್ನನ್ನು ನಾನು ಎಲ್ಲಿಗೆ ಗೊತ್ತುಂಟ?
ಸಾಕು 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 ಸಾಕು, ಮತ್ತೆ ನಿಮ್ಮ ಹಿಡೀಲಿಕ್ಕೆ ಸಾಧ್ಯ ಇಲ್ಲ ನನ್ನ ಹತ್ರ. ಆದ್ರೆ ಒಂದ್ ಹೇಳ್ತೇನೆ, ನನಗೆ ನಿಮ್ಗೆ ಹೊಂದಾಣಿಕೆ ಉಂಟು.
ಏನು? ಯಾಕೆ?
ನಾ ನಿಮ್ಮ ನೋಡಿದಾಗ ನನಗೂ ಹಾಗೆ ಅನ್ಸಿತ್ತು, ನೀವಿಲ್ಲಲ್ಲ.
ಏನು? ಎಲ್ಲ ಕೆಲಸ ನೀ ಅಂತದ್ದ ಹೇಳುವುದು ನನಗೆ ವಿಶ್ವಾಸ ಉಂಟು.
ಸಾಕು ಸಾಕು, ಮತ್ತೆ ಬಿದ್ರೆ ಕಷ್ಟ. ಹಾ ಹಾ
ಇಲ್ಲಿಯ ಸಿಂಹಾಸನವನ್ನು ಯಾರುತ್ತಾರೆ ಈ ನಾಗೇಂದ್ರ ಬಾಹು ಅನ್ನುವುದಾಗಿ.
ಹಾ ಹಾ
ನಾ ಹೇಳ್ದಷ್ಟು ಮಾಡು, ಗೊತ್ತಾಯ್ತಾ?
ಹಾ ಓ ಇಲ್ಲಿ ನೋಡಿ, ಛೇ,
ಲೆಕ್ಕಾಚಾರ, ಬುದ್ಧಿವಂತಿಕೆ, ಹಾ ಹಾಗೆ ತಗ್ಗಿ ಬಗ್ಗಿ ನಡಿಬೇಕು.
ನಾನು ಬಗ್ಗಿ ಆಯ್ತು. ಹಾ ಹಾ ಯಾರು?
ನಾವು ಹೇಳ್ದೆ ಕೇಳಬೇಕು. ಇವ ಯಾರು ಗೊತ್ತುಂಟ? ನಾಗೇಂದ್ರ ಬಾಹು, ನೆನಪಿರ್ಲೇ?
ಹೌದು, ನಾನು ಹಾಗೆ ಅಂದ್ಕೊಂಡಿದ್ದೆ.
ಹಾ.
ನಾಗೇಂದ್ರ ಬಾಹು, ಗೋಮುಖ ವ್ಯಾಘ್ರ, ನಿನ್ನ ಉದ್ಧಾರಕ್ಕೆ ಈ ಶಿಶಿರ ಬಂದ ಅಂತ ಭಾವಿಸಿದ್ಯಾ? ಆಹಾ, ನಿನ್ನ ಸರ್ವನಾಶಕ್ಕಾಗಿಯೇ ಬಂದವ ಈ ಶಿಶಿರ. ಈ ಶಿಶಿರ ತಂಪಲ್ಲ, ಇವ ಬೆಂಕಿ. ನಿನ್ನನ್ನ ಸುಟ್ಟು ಕರಕಲಾಗಿಸುವುದಕ್ಕಾಗಿ ಬಂದ ಬೆಂಕಿ. ಅದೆಷ್ಟೋ ಬಡವರ ಬದುಕನ್ನ ಸರ್ವನಾಶ ಮಾಡಿದ ನೀನು ನನ್ನ ನನ್ನ ಕಣ್ಣೆದುರಿನಲ್ಲಿ ಹಾಳಾಗಿ ಹೋಗಬೇಕು. ಗೆದ್ದಲು ಹುಳಗಳು ಹುತ್ತವನ್ನ ಕಟ್ಟುವ ಹಾಗೆ ಒಬ್ಬೊಬ್ಬರು ಒಬ್ಬೊಬ್ಬರು ಸೇರಿ ಕಟ್ಟಿದ ಈ ಕುಮುದಾಪುರ ಅದು ನನ್ನದ್ದಾಗಬೇಕು. ಅಲ್ಲಿಯವರೆಗೆ ನೀನು ಹೇಳಿದ ಹಾಗೆ ಕೇಳ್ತೇನೆ, ನೀನು ಕುಣಿಸಿದ ಹಾಗೆ ಕುಣಿತೇನೆ. ಕೂತ್ಕೋ ನಿತ್ಕೋ, ಕೂತ್ಕೋ ನಿತ್ಕೋ.
ಆದ್ರೆ ಒಂದು ದಿನ ಇದೇ ನನ್ನ ಕೈಯಿಂದ ನೀನು ವಿಲ್ಲ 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 ಒದ್ದಾಡಿ ಸಾಯುವ ಹಾಗೆ ಮಾಡ್ತೇನೆ. ಇದು ಶಿಶಿರನ ಲೆಕ್ಕಾಚಾರ, ಶಿಶಿರನ ಲೆಕ್ಕಾಚಾರ ತಪ್ಪುವುದೇ ಇಲ್ಲ.